Audio Jungle.
ಶಾಸಕರಾದ ಎಆರ್ ಕೃಷ್ಣಮೂರ್ತಿ ಅವರಿಂದ ಶಾದಿ ಮಹಲ್ ಕಟ್ಟಡದ ಶಂಕುಸ್ಥಾಪನೆ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದ ಬಳೆಪೇಟೆಯಲ್ಲಿ ಮುಸ್ಲಿಂ ಸಮುದಾಯದ ಜನರಿಗೆ 50 ಲಕ್ಷ ಅನುದಾನದಲ್ಲಿ ಶಾದಿ ಮಹಲ್ ಕಟ್ಟಡವನ್ನು ನಿರ್ಮಿಸಲು ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿ ಅವರು ಹಾಗೂ ಮುಸ್ಲಿಂ ಸಮುದಾಯದ ಗುರುಗಳಾದ ಅಬ್ರಹೀಂ ಅಹ್ಮದ್ ಅವರು ಅಲ್ಲಾ ದೇವರನ್ನ ಸ್ಮರಿಸುತ್ತಾ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ದಾರೆ. ಶಾಸಕ ಎಆರ್ ಕೃಷ್ಣಮೂರ್ತಿ ಅವರಿಂದ ಬೂದು ನೀರು ನಿರ್ವಹಣೆಗೆ ಚಾಲನೆ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಅಂಬಳೆ ಗ್ರಾಮದಲ್ಲಿ ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಅಡಿ ಸುಮಾರು 33 ಲಕ್ಷ ವೆಚ್ಚದಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಕಾಮಗಾರಿಗಳಿಗೆ ಬೂದು ನೀರು ನಿರ್ವಹಣೆ ಚರಂಡಿ ಹಾಗೂ ಇನ್ಲೈನ್ ಕಾಮಗಾರಿಗೆ ಚಾಲನೆ ನೀಡಿದ್ದಾರೆ. ನಂತರ ಶಾಸಕರು ಸಭೆಯ ಕುರಿತು ಮಾತನಾಡಿ, ಸಾರ್ವಜನಿಕರಿಗೆ ಬೂದು ನೀರು ನಿರ್ವಹಣೆ ಕಾಮಗಾರಿಗಳ ಉದ್ದೇಶದ ಬಗ್ಗೆ ಮತ್ತು ಜಿಲ್ಲೆಯ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಮ್ಮ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿ ಇದೆ ಎಂದು ಹೇಳಿದ್ದಾರೆ. ನಂತರ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದ ಹೊಂಗನೂರು ಚಂದ್ರು ಅವರು ಮಾತನಾಡಿ, ನಮ್ಮ ಕ್ಷೇತ್ರದ ಶಾಸಕರು ಕ್ಷೇತ್ರ ಅಭಿವೃದ್ಧಿ ಮಾಡುವುದು ಅವರ ಕಾಯಕವಾಗಿದೆ. ನುಡಿದಂತೆ ನಡೆಯುವ ಜನಪ್ರಿಯ ಶಾಸಕರಾಗಿದ್ದಾರೆ. ನಮ್ಮ ಭಾಗದ ಜನರಿಗೆ ಇಂತಹ ಶಾಸಕರು ಸಿಕ್ಕಿರುವುದು ನಮ್ಮ ಪುಣ್ಯ ಎಂದು ಹೇಳಿದ್ದಾರೆ. ಕಾರ್ಯಕ್ರಮದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷರಾದ ಜಿ ಯೋಗೇಶ್, ಎಇಇ ಚಂದ್ರಶೇಖರ್, ಇಒ ಉಮೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನವೀನ್, ಮಾಜಿ ಅಧ್ಯಕ್ಷರಾದ ಸಿದ್ದನಾಯಕ ಮತ್ತು ನಂಜುಂಡಸ್ವಾಮಿ, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಮತ್ತು ಸಾರ್ವಜನಿಕರು ಹಾಜರಿದ್ದರು. ವರದಿ ಮಹದೇವಸ್ವಾಮಿ, Nandi TV, ಚಾಮರಾಜನಗರ.
ಸಾರ್ ಗೊಂದಲ
ಬಾಬಣ್ಣ ನೀವು ಮೂರು ಜನ ಎತ್ಕೊಳ್ಳಿ ಅಲ್ಲ ಬಾಂಡ್ಲಿ.
Sir sir.
ವ್ಯಾಪ್ತಿಯಲ್ಲಿ ಈ ಶಾದಿ ಮಹಲ್ ನಿರ್ಮಾಣ ಕಾಮಗಾರಿಯ ಭೂಮಿ ಪೂಜೆಯನ್ನು ನೆರವೇರಿಸಿದಂಥ ಮುಸ್ಲಿಂ ಸಮಾಜದ ಮೌಲ್ಯಗಳಾದಂಥ ಅಬ್ರಹಾಂ ಅಹಮದ್ರವರಿಗೆ ನಾನು ಗೌರವಪೂರ್ವಕವಾದ ಪ್ರಣಾಮಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಜಿಲ್ಲೆಯ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಅಂತ ಎಚ್ ವಿ ಚಂದ್ರು ಅವರೇ, ತಾಲೂಕು ಗ್ಯಾರಂಟಿ ಯೋಜನೆ ಅಧ್ಯಕ್ಷರಾದಂಥ ಪ್ರಭು ಪ್ರಸ್ಗೆ ಮುಂದಾಗಿರ್ತಕ್ಕಂಥ ನಮ್ಮ ಲ್ಯಾಂಡ್ ಆರ್ಮಿಯ ಸಹಾಯಕ ನಿರ್ದೇಶಕರಾದಂಥ ಚಿಕ್ಕಲಿಂಗಯ್ಯನವರೇ, ಅಲ್ಪಸಂಖ್ಯಾತರ ಇಲಾಖೆಯ ಜಿಲ್ಲಾ ಮಟ್ಟದ ಅಧಿಕಾರಿಯಾದಂಥ ಪ್ರಕಾಶ್ ರವರೇ, ದೊಡ್ಡ ಯಜಮಾನ ಭೂಮಿ ಪೂಜೆ ಆಗಬೇಕಾಗಿತ್ತು. ನನ್ನನ್ನು ಈ ಒಂದು ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ 2023 ಈ ಒಂದು ವಿಧಾನಸಭೆಯಲ್ಲಿ ನಾನೇನು ಉದಾಹರಣೆ ಆಗ್ಬಿಟ್ಟಿದ್ದೆ ದೇಶಾದ್ಯಂತ, ಅದರಿಂದ ಮುಕ್ತಿ ಮಾಡಿದ ಜನತೆ ನಮ್ಮ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಜನತೆ ಅಂತೇಳಿ ತಪ್ಪಾಗಲಾರದು. ನಾನು ಕನಸು ಮಸಲು ಕೂಡ ನಾನು ಅಂದ್ಕೊಂಡಿರಲಿಲ್ಲ. ಎಲ್ಲ ಧರ್ಮದ, ಎಲ್ಲ ವರ್ಗದ, ಸರ್ವ ಪಕ್ಷದ ಸಾಮಾನ್ಯ ಮತದಾರರು ಕೂಡ ನನ್ನ ಮೇಲೆ ಬಹಳ ವಿಶ್ವಾಸದಿಂದ ನನ್ನನ್ನು ಆಯ್ಕೆ ಮಾಡಿದರು. ಆ ವಿಶ್ವಾಸ ನಾನು ಎಂದೂ ಕೂಡ ಋಣಿಯಾಗಿರಲೇಬೇಕು. ಕೇವಲ ಋಣಿಯಾಗಿದ್ರೆ ಸಾಲದು, ನೀವೇನು ನನ್ನ ಮೇಲೆ ವಿಶ್ವಾಸ ಇಟ್ಟು ನನ್ನ ಆಯ್ಕೆ ಮಾಡಿದ್ದೀರಾ, ನಿಮ್ಮ ಋಣವನ್ನು ತೀರಿಸ್ತಕ್ಕಂಥ ರೀತಿಯಲ್ಲಿ ನಿಮ್ಮ ಜನಸೇವಕನಾಗಿ ನಾನು ಕೆಲಸ ಮಾಡಬೇಕು. ಆ ರೀತಿಯಲ್ಲಿ ನಮ್ಮ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನಾಯಕರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈ 2 ವರ್ಷದಲ್ಲಿ ಅನೇಕ ಜನಪರ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಥ ಯೋಜನೆಗಳನ್ನ ಮಂಜೂರು ಮಾಡಿಸಿ, ಈಗಾಗಲೇ ಭೂಮಿ ಪೂಜೆ ಮಾಡಿ ಆ ಎಲ್ಲ ಯೋಜನೆಗಳ ಕಾಮಗಾರಿಗಳು ಸುಲಲಿತವಾಗಿ ನಡೀತಾ ಇರ್ತಕ್ಕಂಥದ್ದು ನಾನು ಕಾಣ್ತೀನಿ. ವಿಶೇಷವಾಗಿ ಮುಸಲ್ಮಾನ್ ಬಂಧುಗಳು, ನಾನು ಚುನಾವಣೆಗೆ ಬಂದಾಗ ನಾನು ಪ್ರಾರ್ಥಿಸ್ಕೊಳ್ತಿದ್ದೆ, ಅಲ್ಲಾಸೆ ದುವಾ ಕರೋ ಭಯ್ಯ ಅಂತ.
ಆಶೀರ್ವಾದ ಮಾಡಿರುವಂತಹ ಸಮಾಜದ ಹಿರಿಯ ಗುರುಗಳೇ ಹಾಗೂ ನಮ್ಮ ಈ ಒಂದು ಜಾಮಿಯಾ ಮಸೀದಿಯ ಅಧ್ಯಕ್ಷರು ಈಗ ತಾನೇ ಹೇಳಿದ್ರು, ಸುಮಾರು 27 ವರ್ಷಗಳಿಂದ ನಾವೆಲ್ಲ ಬಂದಂಥ ಎಲ್ಲ ಶಾಸಕರು ಸಂಸದರುಗಳಿಗೆ ಮನವಿ ಮಾಡಿಕೊಂಡ್ರು ಸಹ ಈ ಒಂದು ಕಾರ್ಯ ನೆರವೇರಲಿಲ್ಲ. ಇವತ್ತು ಆ ಸಂದರ್ಭ ಬಂದಿದೆ ಅಂತೇಳಿ ಮಾನ್ಯ ಅಧ್ಯಕ್ಷರ ತಮ್ಮ ಕೃತಜ್ಞತೆಗಳನ್ನು ಅರ್ಪಿಸಿದ್ದಾರೆ. ಇದಕ್ಕೆ ಮೂಲ ಕಾರಣಕರ್ತರಾದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ಭಾಗದ ಜನಪ್ರಿಯ ಶಾಸಕರಾದಂಥ ಕೃಷ್ಣಮೂರ್ತಿ ಸರ್ ಅವರೇ, ಗೌರವಾನ್ವಿತ ಟೌನ್ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳೇ, ಹಾಗೆ ನಮ್ಮೆಲ್ಲರ ಹಿರಿಯ ಮುಖಂಡರಂಥ ಯೋಗೀಶ್ ಸರ್ ಅವರೇ, ಮತ್ತು ವಿಶೇಷವಾಗಿ ಇಲ್ಲಿ ಆಸೀನರಾಗಿರುವ ನಮ್ಮ ಎಲ್ಲ ಮುಖಂಡರುಗಳೇ, ಮತ್ತು ಯಳಂದೂರು ತಾಲೂಕಿನ ಬೇರೆ ಬೇರೆ ಗ್ರಾಮಗಳಿಂದ ಬಂದಿರುವ ನಮ್ಮ ಮುಸ್ಲಿಂ ಸಮಾಜದ ಮುಖಂಡರುಗಳೇ, ವಿವಿಧ ಕೋಮುಗಳ ಮುಖಂಡರುಗಳೇ, ಇದೊಂಥರ ಸರ್ವಧರ್ಮದ ಸಮ್ಮೇಳನ ಅಂದ್ರೆ ತಪ್ಪಾಗಲಾರದು. ಯಾಕೆಂತಂದ್ರೆ ಎಲ್ಲ ವರ್ಗದವರು ಸೇರಿ ಇವತ್ತು ಒಂದು ನಮಗೊಂಥರ ವಿಶೇಷ. ಇವತ್ತು ಹೇಗೆ ಬೇರೆ ಬೇರೆ ಗುದ್ಲಿ ಪೂಜೆಗಳನ್ನ ಬೇರೆ ಬೇರೆ ಸಮಾಜದ ಗುದ್ಲಿ ಪೂಜೆಗಳನ್ನ ಮಾಡ್ತಾ ಇರ್ತೀವಿ. ಬಟ್ ವಿಶೇಷವಾಗಿ ಇವತ್ತು ನಾವು ಪ್ರಾರ್ಥನೆ ಮುಖಾಂತರ ಒಂದು ಉತ್ತಮವಾದಂತಹ ಒಂದು ಸಂದೇಶವನ್ನು ಕೊಡೋದ್ರ ಮುಖಾಂತರ ಗುದ್ಲಿ ಪೂಜೆ ಕಾರ್ಯಕ್ರಮವನ್ನು ಗುರುಗಳು ನೆರವೇರಿಸ್ಕೊಟ್ಟಿದ್ದಾರೆ. ಅದಕ್ಕೆ ಪೂರಕವಾಗಿ ಅವ್ರ ಮತ್ತೆ ಒಂದು ಆಸೆ ಏನಪ್ಪಾ ಅಂದ್ರೆ, ನಮ್ಮ ಗುರುಗಳದ್ದು ಮತ್ತು ಮುಸ್ಲಿಂ ಸಮಾಜದ್ದು ಈಗೇನು ಶಾಸಕರು ಅನುದಾನ ಹಾಕಿದ್ದಾರೆ, ಗುದ್ಲಿ ಪೂಜೆ ಮಾತ್ರ ಅಲ್ಲ, ಇದನ್ನ ಶಂಕುಸ್ಥಾಪನೆ, ಇದನ್ನ ಉದ್ಘಾಟನೆ ಸಹ ಅವ್ರು ಆಗ್ಬೇಕು, ಅದು ಮಂತ್ರಿಗಳಾಗಿ ಬಂದು ಉದ್ಘಾಟನೆ ಮಾಡ್ಬೇಕು ಅನ್ನೋ ಒಂದು ಆಶೀರ್ವಾದವನ್ನು ಗುರುಗಳು ಮಾಡಿದ್ದಾರೆ. ಅದು ಸಹ ಯಾಕೆಂತಂದ್ರೆ ಏನು ಅಂಬೇಡ್ಕರ್ ಅವರು ಏನು ಅವರ ಏನು ಸಂವಿಧಾನದ ಅಡಿನಲ್ಲಿ ನಾವೆಲ್ಲರೂ ಒಂದು, ನಾವು ಯಾವುದೇ ಸೋದರ ಸಂಬಂಧ ಭಾವನೆ ಇರಬೇಕು. ಎಲ್ಲ ಜಾತ್ಯತೀತವಾದ ರಾಷ್ಟ್ರವನ್ನ ಪರಿಕಲ್ಪನೆ ಏನು ಇಟ್ಕೊಂಡು ಅಂಬೇಡ್ಕರ್ ಅವರು ಮಾಡಿದ್ರು. ಆ ಪರಿಕಲ್ಪನೆಯನ್ನು ಸಾಕಾರಗೊಳಿಸೋ ನಿಟ್ಟಿನಲ್ಲಿ ಮಾನ್ಯ ಶಾಸಕರು ದುಡಿತಾ ಇದ್ದಾರೆ ಅಂತ ತಪ್ಪಾಗಲಾರದು. ಯಾಕೆಂತಂದ್ರೆ ಇವತ್ತೇನು ಅವರು ವಿಶೇಷವಾಗಿ ಮುಖ್ಯಮಂತ್ರಿಗಳು ಅನುದಾನವನ್ನು ಕೊಟ್ಟಂತ ಅನುದಾನವನ್ನ ಎಲ್ಲ ವರ್ಗದವ್ರಿಗೂ ಅದು ನೋಡಿ ಎಲ್ಲೂ ಗುರುತಿಸಲ್ಲ. ಬೌದ್ಧ ಧರ್ಮನ ಯಾರು ಇದುವರೆಗೆ ಯಾರು ಗುರುತಿಸಿಲ್ಲ. ಆ ಬೌದ್ಧ ಧರ್ಮದ ಅಲ್ಪಸಂಖ್ಯಾತರ ಕೋಟದಡಿಯಲ್ಲಿನೂ ಅದಕ್ಕೆ ಅನುದಾನವನ್ನು ಹಾಕೊಳ್ಳೋದ್ರ ಮುಖಾಂತರ ಒಂದು ಇತಿಹಾಸವನ್ನೇ ನಿರ್ಮಿಸಿದ್ದಾರೆ ನಮ್ಮ ಶಾಸಕರು. ಅದರಲ್ಲೂ ವಿಶೇಷವಾಗಿ ಮುಸ್ಲಿಂ ಸಮಾಜದವರಿಗೆ ಯಳಂದೂರು ಟೌನಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ಬಂದಾಗೆಲ್ಲ ಕೇಳ್ತಾ ಇದ್ರು. ಮಾನ್ಯ ಮುಖಂಡರುಗಳಿರ್ಬೋದು, ಬೇರೆ ಬೇರೆ ನಮ್ಮ ಈ ಭಾಗದ.